ಈ ಸಿನಿಮಾ ಪಾರ್ಟ್ 2ಗಿಂತ ಪಾರ್ಟ್ 1 ಚೆನ್ನಾಗಿತ್ತು. ಬಟ್ ಅಲ್ಲು ಅರ್ಜುನ್ ಅವರ ಆಕ್ಟಿಂಗ್ ಚೆನ್ನಾಗಿದೆ, ಆದರೆ ಏನೋ ಮಿಸ್ಸಿಂಗ್. ಅದೇ ಏನು? ಸಿನಿಮಾ ನೋಡಿದ್ದಾಯ್ತು, ಈಗ ರಿವ್ಯೂ ಕಡೆ ಹೋಗೋಣ. ಇವತ್ತಿನ content Pushpa 2 the rule, written and directed by Sukumar, starring Allu Arjun, Rashmika Mandanna, Fahadh Faasil, Sunil, Rao Ramesh. ಇನ್ನ ಲಾಸ್ಟ್ ಡಾಲಿ ಧನಂಜಯ್. ಯಾಕೆ ಲಾಸ್ಟ್ ಅಂತ ಮುಂದೆ ಹೇಳ್ತೀನಿ. ಈಗ ಮೂವಿ ಬಗ್ಗೆ ಮಾತಾಡೋಣ. ಪುಷ್ಪ 1 ಎಂಡಿಂಗಲ್ಲಿ ಪುಷ್ಪ ಮದ್ವೆ ಆಗುತ್ತೆ. ಶಿಖಾವತ್ಗೆ ಪುಷ್ಪನ ಬ್ರ್ಯಾಂಡ್ ಏನು ಅಂತ ಗೊತ್ತಾಗುತ್ತೆ. ಪಾರ್ಟ್ 2 ಅಲ್ಲಿ ಪುಷ್ಪ ಎಂಟ್ರಿ ಅವನ ಡ್ರೀಮ್ ಇಂದ ಓಪನ್ ಆಗುತ್ತೆ. ಅಂದ್ರೆ ಪುಷ್ಪ ಪೋರ್ಟಲ್ಲಿ ಫೈಟಿಂಗ್ ಮಾಡ್ತಾ ಜಪಾನ್ ಭಾಷೆ ಮಾತಾಡ್ತಾನೆ, ಅದಕ್ಕೆ ಇಂಟರ್ನ್ಯಾಷನಲ್ ಅನ್ನೋದು. ಬಟ್ ಆ ಸೀನ್ ಬೇಕಾಗಿರ್ಲಿಲ್ಲ, ಪಾರ್ಟ್ 1 ಗ್ಲಿಮ್ಸ್ನೇ ತೋರಿಸ್ಬೋದಿತ್ತು. ಇಲ್ಲಿ ಫಸ್ಟ್ ಹಾಫ್ ಕತೆ ಸ್ವಲ್ಪ ಸ್ಲೋ ಡೌನ್ ಆಯ್ತು. ಬಿಲ್ಡ್ ಆಗಿರೋ ಕ್ಯಾರೆಕ್ಟರ್ ಬರೋದು ಲೇಟ್ ಆಯ್ತು. ಬೇಡದಿರೋ ಎಲಿಮೆಂಟ್ಸ್ ಜಾಸ್ತಿ ಇತ್ತು. ಅದರಿಂದಾನೇ ಕತೆ ಗ್ರಿಪ್ ಕಳ್ಕೋತು ಅಂತಾನೆ ಹೇಳ್ಬೋದು. ಪುಷ್ಪ the rule ಹೆಸರಲ್ಲೇ ಇದೆ the rule ಅಂದ್ರೆ ಸ್ಮಗ್ಲಿಂಗ್ ಅಲ್ಲಿ ಕಿಂಗ್ ಇವನೇ, ದುಡ್ಡನ್ನ ನೀರ್ ತರ ಚೆಲ್ತಾನೆ, ಎಲ್ರಿಗೂ ತನ್ನ ಬ್ರ್ಯಾಂಡ್ ಏನು ಅಂತ ತೋರಿಸ್ತಾನೆ. ಕೆಲವು ಸೀನ್ಸ್ ಗಳು ತುಂಬಾನೇ ಚೆನ್ನಾಗಿತ್ತು, ಎಸ್ಪೆಷಲಿ ಜಾತ್ರೆ ಸೀಕ್ವೆನ್ಸ್ ಅಂಡ್ ಲಾಸ್ಟ್ ಕ್ಲೈಮ್ಯಾಕ್ಸ್. ಅದು ಬಿಟ್ರೆ ಸಿನಿಮಾ ಆವರೇಜ್ ಆಯ್ತು ಅಂತಾನೆ ಹೇಳ್ತೀನಿ. ಸಾಂಗ್ಸ್ ಗಳು ಕೂಡ ಸಪೋರ್ಟ್ ಮಾಡ್ಲಿಲ್ಲ, ಬಟ್ BGM ಚೆನ್ನಾಗಿ ಯೂಸ್ ಮಾಡಿದ್ದಾರೆ. ಪಾರ್ಟ್ 1 ಅಲ್ಲಿ ಇದ್ದ ಸಾಂಗ್ಸ್ ಕನ್ನಡದಲ್ಲಿ ಚೆನ್ನಾಗೇ ಕೇಳ್ತು, ಆದ್ರೆ ಪಾರ್ಟ್ 2 ಕೇಳಬೇಡಿ, ಲಿರಿಕ್ಸ್ ಏನು ಅನ್ನೋದನ್ನ ಮರ್ತ್ಬಿಟ್ಟಿದ್ದಾರೆ. ಇನ್ನ ಫಹದ್ ಫಾಸಿಲ್ ಅವರ ಆಕ್ಟಿಂಗ್ ಕೇಳದೆ ಬೇಡ. ಸ್ಕ್ರೀನ್ ಮೇಲೆ ಬಂದಾಗೆಲ್ಲ ಇಲ್ಲಿಂದನಾದ್ರೂ ಕತೆ ಸೀರಿಯಸ್ ಆಗುತ್ತೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಅಲ್ಲೂ ಫೇಲ್ ಆಗಿದೆ. ಏನೋ ಮಿಸ್ಸಿಂಗ್ ಅಂತ ಒಂದು ಪಾಯಿಂಟ್ ಹೇಳಿದ್ದೆ, ಅದೇನಿಲ್ಲ, ಕತೆಗೆ ಬೇಕಿದ್ದ ಕಂಟೆಂಟ್ ಮಿಸ್ ಆಯ್ತು. ಪಾರ್ಟ್ 1 ಅಲ್ಲಿ ಇದ್ದ ಪ್ಯಾಕೇಜ್ ಇಲ್ಲಿ ಇರಲಿಲ್ಲ. ಇನ್ನ ಸಿನಿಮಾದ ರನ್ ಟೈಮ್ ಜಾಸ್ತಿ ಆಯ್ತು. ಆಡಿಯನ್ಸ್ ತಮ್ಮ ಟೈಮ್ನ ಸಿನಿಮಾಗೆ ಕೊಟ್ಟಿರ್ತಾರೆ, ಅದನ್ನ ಮಿಸ್ಯೂಸ್ ಮಾಡಬಾರ್ದು. ಪಾರ್ಟ್ 2 ಎಷ್ಟೋ ಸೀನ್ಸ್ಗಳು ಲ್ಯಾಗ್ ಆಗಿದೆ, ಅದು ಬೇಡ ಅನ್ಸಿದ್ರು ತೋರಿಸಿದ್ದಾರೆ. ಆದ್ರಿಂದ ಇದು ಇಲ್ಲಿಗೆ ನಿಲ್ಸಿದ್ರೆ ಒಳ್ಳೇದು. ಇನ್ನ ಕನ್ನಡ ಡಬ್ಬಿಂಗ್ ತುಂಬಾ ಚೆನ್ನಾಗಿದೆ. ಈಗ ಮೇನ್ ವಿಚಾರ ಮಾತಾಡೋಣ. ಡಾಲಿ ಪಾತ್ರ ಕೊನೆಲಿ ಬರುತ್ತೆ ಯಾಕೆ? ಸತ್ತಿಲ್ಲ, ಬದುಕಿದೆ ಪಾತ್ರ ಅನ್ನೋದು ಗೊತ್ತಿತ್ತು, ಆದ್ರೆ ಎಲ್ಲೂ ತೋರಿಸಿಲ್ಲ. ಲಾಸ್ಟ್ ಅಲ್ಲಿ ಬರೋ ಪಾರ್ಟ್ 3ಗೆ ಕನೆಕ್ಷನ್ನ ಕೊಟ್ಟಿದ್ದಾರೆ.
ಪುಷ್ಪ ಅಂದ್ರೆ ನ್ಯಾಷನಲ್ ಅನ್ಕಂಡ್ರ, ಇಂಟರ್ನ್ಯಾಷನಲ್.
ಓವರ್ ಆಲ್ ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ ಒನ್ ಟೈಮ್ ವಾಚಬಲ್ ಅಂತ ಹೇಳ್ತೀನಿ. ಪಾರ್ಟ್ 1 ನೋಡಿರೋರ್ಗೆ ಪಾರ್ಟ್ 2 ಏನು ಅಂತ ತಿಳ್ಕೊಬೇಕಾ, ಈ ಸಿನಿಮಾ ನೋಡಿ. ಅಂಡ್ ಈಗ ಒಂದು ಶಾಕಿಂಗ್ ವಿಚಾರನ ಹೇಳ್ತೀನಿ. ಈ ಸಿನಿಮಾದಿಂದ ನಮ್ಮ ಕನ್ನಡ ಸಿನಿಮಾಗಳ ಶೋಸ್ಗಳನ್ನ ತೆಗ್ದಿದ್ದಾರೆ. ಬ್ಯಾನ್ ಮಾಡ್ತೀವಿ ಅಂದ್ರು, ಆದ್ರೆ ಎಲ್ಲಿ? ಎಲ್ಲ ಸುಮ್ಮನೆ ಮಾತು ಕೇಳಿರೋದು. ಇದ್ರ ಬಗ್ಗೆ ಮಾತಾಡೋದು ವೇಸ್ಟ್, ನಮ್ಮವರೇ ಸರಿ ಇಲ್ಲ. ಇದಿಷ್ಟು ಹೇಳ್ತಾ ಈ ಸಿನಿಮಾದ ರಿವ್ಯೂ ಹೇಳಿದೀನಿ. ನೀವು ಹೋಗ್ಬೇಕಾ? ನಿಮ್ಮಿಷ್ಟ, ಹೋಗ್ಬನ್ನಿ.
ಹಾಗಾದರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ನೋಡಿ, ರಿವ್ಯೂಸ್, ಅಪ್ಡೇಟ್ಸ್, ಡಾಕ್ಯೂ ಸೀರೀಸ್ ಕೂಡ ಮಿಸ್ ಮಾಡದೆ ನೋಡಿ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.